ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದಲ್ಲಿ ತಮ್ಮನ್ನು ಭೇಟಿಯಾದ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಆರ್. ಅಶೋಕ್, ಅಶ್ವತ್ಥ ನಾರಾಯಣ, ಸುಧಾಕರ್, ಎಚ್.ಡಿ. ಕುಮಾರಸ್ವಾಮಿ ಮೇಲೆ ಆರೋಪ ಕೇಳಿಬಂದಿದ್ದವು. ಅವರು ರಾಜೀನಾಮೆ ನೀಡಿದರಾ ಎಂದು ಪ್ರಶ್ನಿಸಿದ ಅವರು, ಸರ್ಕಾರದ ಅಭಿವೃದ್ಧಿ ಪರ ಕೆಲಸ ಸಹಿಸದೆ ಆಧಾರರಹಿತ ಆರೋಪ ಮಾಡುತ್ತಿದ್ದಾರೆ. ಎಸ್ಐಆರ್ನಲ್ಲಾಗಲಿ, ಡೆತ್ ನೋಟ್ನಲ್ಲಾಗಲಿ ಪ್ರಿಯಾಂಕ ಖರ್ಗೆ ಹೆಸರು ಇಲ್ಲ. ಹೀಗಾಗಿ ಅವರು ರಾಜೀನಾಮೆ ಕೊಡುವ ಪ್ರಶ್ನೆ ಬರುವುದಿಲ್ಲ ಎಂದು ಹೇಳಿದರು.
ಅಶೋಕ್ ಅವರು ಹಂಗೆ ಇದ್ದಾರೆ, ಅವ್ರ ಮೇಲೆ ಕೇಸ್ ಅದ. ಖರ್ಗೆ, ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೇಳ್ತಾರೆ ಅಂದರೆ ಯಡಿಯೂರಪ್ಪನವ್ರ ಮೇಲೆ ಕೇಸ್ ಅದ, ರಾಜೀನಾಮೆ ಮಾಡಿದ್ರ? ಪ್ರಹ್ಲಾದ್ ಜೋಶಿ ಅವ್ರ ಮೇಲೆ ಅವ್ರ ತಮ್ಮದು ಸ್ವತಃ ಕೇಸಾಗಿ ಇತನ ಹೆಸರು ದುಡ್ಡು ತಗೊಂಡ ಅಂತೇಳಿ ಅವ್ರಿಗೆ ರಾಜೀನಾಮೆ ಮಾಡಿದ್ರ? ಅಶೋಕ್ ಅವ್ರ ಮೇಲೆ ಕೇಸ್ ಅದ, BDA site ಮೇಲೆ ಮಾಡಿದ್ರ? ಯಾರ ಮೇಲೆಲ್ಲ ಕೇಸ್? ಅಶ್ವತ್ಥನಾರಾಯಣ ಮೇಲೆ ಕೇಸ್ ಅದ, ಮಾಡಿದ್ರ? 40,000 ಕೋಟಿ ಮಾಡ್ಯಾರ ಅಂತೇಳಿ ಯತ್ನಾಳ್ ಬಸನಗೌಡರು ಹೇಳಾರ ಕರೋನಾದಲ್ಲಿ, ಸುಧಾಕರ್ ಶ್ರೀರಾಮುಲು ಅವ್ರು ರಾಜೀನಾಮೆ ಮಾಡಿದ್ರ? ಕುಮಾರಸ್ವಾಮಿ ಅವರು ಮೊನ್ನೆ ಸಾವಿರಾರು ಕೋಟಿ ಮಾಡಿದ್ರು, ಮಗನ ಎಲೆಕ್ಷನ್ ಸಲುವಾಗಿ ಇಡೀ ರಾಷ್ಟ್ರದಲ್ಲಿ ದುಡ್ಡು ತಿಂದಾರ ಎಲೆಕ್ಷನ್ಗೆ ಅಂತೇಳಿ ಎಲ್ಲರೂ ಆಪಾದನೆ ಮಾಡಿದರು, ಏನೋ ರಾಜೀನಾಮೆ ಮಾಡಿದ್ರ? ಪ್ರಿಯಾಂಕ ಖರ್ಗೆ ಅವ್ರ ಹೆಸರೈತೆ, FIRನಲ್ಲಿದೆ, ಡೆತ್ ನೋಟ್ನಲ್ಲಿ ಐತೆ. ಸುಮ್ಮನೆ ಯಾವುದೋ ಒಂದು ಡೈರಿ ಯಾವುದೋ ಒಂದು ತೊಗೊಳ್ಳೋದು ಮಾತಾಡೋದು ಬಿಟ್ಟರೆ ಯಾವುದೇ ನಿರ್ದಿಷ್ಟವಾದಂಥ ವಿಷಯದ ಮೇಲೆ ಅವ್ರು ಮಾತನಾಡಲಿಕ್ಕೆ ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಸರ್ಕಾರ ಯಶಸ್ವಿ ಇದೇ ಡೆವಲಪ್ಮೆಂಟ್. ಈಗ 4,000 ಕೋಟಿ ಅಪೆಂಡಿಸಸ್ ಇದು ಕೊಟ್ಟಿದ್ವಿ.
ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಬಣ ರಾಜಕೀಯ ಇಲ್ಲ. ಸಚಿವರೆಂದ ಮೇಲೆ ರಾಜ್ಯ ಪ್ರವಾಸ ಮಾಡಬೇಕಾಗುತ್ತದೆ. ನಾನು ಕೂಡ ನಿನ್ನೆ ಎರಡು ಜಿಲ್ಲೆಗಳಲ್ಲೂ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ನಾಳೆ ಕಾರವಾರಕ್ಕೆ ತೆರಳಲಿದ್ದೇನೆ. ಹಾಗೆ ಉಳಿದ ಸಚಿವರು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುತ್ತಾರೆ. ಅದಕ್ಕೆ ರಾಜಕೀಯ ಲೇಪ ಕೊಡುವ ಕೆಲಸವಾಗಬಾರದು ಎಂದು ಹೇಳಿದರು.
ಅವರೆಲ್ಲ ನ್ಯಾಚುರಲ್ ಇದ್ದಾರೆ, ಎಲ್ಲ ಕಡೆ ಹೋಗ್ತಾರೆ. ನೋಡಿ, ಬೇದರ್ಗೆ ಹೋಗ್ತಾರೆ, ಸೇಡಮ್ಮು, ಬೀದರ್ ಎಲ್ಲ ಕಡೆ. ಈಗ ನಾವು ಮೊನ್ನೆಲ್ಲ ಹೋಗಿ ಬಂದ್ವಲ್ಲ, ವಿಜಯನಗರ, ಕೊಪ್ಪಳ, ಕುಷ್ಟಗಿ ಎಲ್ಲ ನೋಡ್ಕೊಂಡು ಬಂದ್ವಿ ನಾವು. ಈಗ ನಾಳೆ ಮತ್ತೆ ನಾನು ಹೋಗಿ ಕಾರವಾರಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ಕಡೆ ವಿಸಿಟ್ ಮಾಡಿದೆ, ಇನ್ಸ್ಪೆಕ್ಷನ್ಸು, ರಿವ್ಯೂ ಮೀಟಿಂಗ್ಸು ಎಲ್ಲ ಮಿನಿಸ್ಟರ್ಸ್ಗೂ ಈ ತಿಂಗಳೆಲ್ಲ ಕಂಪ್ಲೀಟ್ ಮಾಡ್ತಾಯಿದ್ದೆ ಎಲ್ಲ ಕಡೆ. ಓವರಾಲ್ ಇನ್ ಜನರಲ್ ಆಗಿ ಯಾಕಂದ್ರೆ ಬಜೆಟ್ ಬರ್ತಾ ಇದೆಯಲ್ಲ, ಬಜೆಟ್ ಪ್ರಿಪ್ರೇಷನ್ ಏನು ಮಾಡಬೇಕಾದ್ರೆ ಏನಾಗಿದೆ ಏನಾಗಿಲ್ಲ, ಹೊಸ ಪ್ರಾಜೆಕ್ಟ್ಸ್ ಏನೇನು ಮಾಡಬೇಕು ಆ ಡಿವಿಷನ್ ವೈಸ್ ಅಂತೇಳಿ ನಾವು ಮಾಡ್ತಾಯಿದ್ದೀವಿ.
ಆಡಿಯೋ ಬರಲ್ಲ ಮಾರಾಯ, ಆಡಿಯೋ ಬರಲ್ಲ.
ಅದ್ರಂಗೆ ಎಲ್ಲ ಮಿನಿಸ್ಟರ್ಸ್ ಮಾಡ್ತಾಯಿದ್ದಾರೆ ಅಷ್ಟೇ. ವಿತಿನ್ the party ಆಗಲಿ ಅಡ್ಮಿನಿಸ್ಟ್ರೇಷನಲ್ಲಿ 101% ಇದನ್ನು ಮೊನ್ನೆ ಭಾಳಷ್ಟು ಗೊತ್ತು.
ಜಿಲ್ಲಾಧಿಕಾರಿ ಕಚೇರಿ ಕಾಮಗಾರಿ ಕೂಡಲೇ ಶರವೇಗದಲ್ಲಿ ಕಾಮಗಾರಿ ನಡೆಯುತ್ತಿದೆ ಎಂದು ಹೇಳಿದರು. 25 ಕೋಟಿ ರೂಪಾಯಿ ಅನುದಾನದಲ್ಲಿ ಮಾವಿನಕೆರೆ ಸುಂದರೀಕರಣ ನಡೆಯುತ್ತಿದೆ. ನಗರದ ಯೋಜನಾ ಪ್ರಾಧಿಕಾರ ಸೇರಿದಂತೆ ವಿವಿಧ ಇಲಾಖೆಗಳು ಕೈಜೋಡಿಸಿವೆ ಎಂದು ಹೇಳಿದರು.
ಥರ ನೋಡಿ, ಅದೇ ರಾಂಗ್ ಇದು ಥರ ತುರಿ.
ಇದೆ ಅಂತ. ಯಾಕಂದ್ರೆ ಸರ್, ಇನ್ನು
ನಾನು ಹೇಳ್ತೇನೆ, ನಾನು 4 ಸಲ ವಿಸಿಟ್ ಮಾಡಿದೆ.
ಕಾಮಗಾರಿ
ಹಳೆ DC ಇದ್ದಾಗ ನೋಡಿದೆ, ಈ DC ಇದ್ದಾಗ ನೋಡಿದೆ. ಮಾಡ್ತಾರೆ. ಯಾವುದೇ ಬಿಲ್ಡಿಂಗಲ್ಲಿ ಸ್ಪೀಡಪ್ ಮಾಡಿದ್ರೆ ಅದು ವರ್ಷಾನುಗಟ್ಟಲೆ ಮುಂದೆ ಹೋಗುತ್ತೆ.
ಹೌದು ಸರ್, ಇನ್ನು ಕಾಮಗಾರಿನೂ ಆಮೆಗತಿಯಲ್ಲಿ ನಡೀತಾ ಇದೆ. ಅರ್ಧಂಬರ್ಧ ಕೆಲಸ ಆಗಿದೆ, ಇನ್ನು ವೈರಿಂಗ್ ಆಗಿಲ್ಲ, ಇನ್ನ ರೋಡ್ ರಸ್ತೆ ಆಗಿಲ್ಲ
ಏನು ಅರ್ಧಂಬರ್ಧ ಕೆಲಸ ಆಗಿಲ್ಲ, ಪರ್ಫೆಕ್ಟ್ ಆಗಿದೆ. ನಾವು ನೋಡಿದ್ವಿ ಅಲ್ಲ, ನಿಮಗೆ ನಾವು ಇಂಜಿನಿಯರ್ಸ್ ನೋಡಿದ್ವಿ, ಕ್ವಾಲಿಟಿ ಕಂಟ್ರೋಲ್ ಕರ್ಕೊಂಡು ಹೋದ್ವಿ, ಫರ್ನಿಚರ್ ಎಲ್ಲ ಮಾಡ್ತಾಯಿದ್ದಾರೆ, ಎಲ್ಲ ನಡೆದದ. ಆ ರೀತಿಯಾಗಿ ಮಾಡಬೇಕಾದಿಲ್ಲ, ಒಟ್ಟಿಗೆ ಈ ತಿಂಗಳ ಒಳಗಾಗಿ ಆಗ್ಬೇಕಂತ ಹೇಳಿದ್ವಿ. ಉದ್ಘಾಟನೆ ಏನು ಮಾಡ್ತಾ ಇಲ್ಲ, ನಾರ್ಮಲ್ಲಾಗಿ ಅವ್ರನ್ನ ಪ್ರವೇಶ ಮಾಡಂತ ಹೇಳಿದ್ವಿ.
ಅಲ್ಲ ಸರ್, ಇನ್ನೂವರೆಗೂ.
ಈಗ ಮಾವಿನಕೆರೆಗೆ ನಾನು ಮೊದಲು 5 ಕೋಟಿ ಕೊಟ್ಟಿದ್ದೆ, 10 ಕೋಟಿ 9 ಕೋಟಿ ಚಿಲ್ಲರೆ ಇವ್ರು ಕೊಟ್ಟಿದ್ದಾರೆ RDLಯಿಂದ. ಮತ್ತು 2 ಕೋಟಿ ನಮ್ದು ಯಾವುದೋ ಸ್ಪೆಷಲ್ ಫಂಡ್ ಬಂದರೆ ಅದಕ್ಕೂ ಹಾಕಿದ್ವಿ. ಮೊನ್ನೆ 31ನೇ ತಾರೀಕಿನ ಯಾರಿಗೂ ರಿಲೀಸ್ ಮಾಡಿಲ್ಲ. 31ನೇ ತಾರೀಕು ಮತ್ತೊಂದು 9 ಕೋಟಿ 60 ಲಕ್ಷ ನಮ್ಮ ಕೆರೆ ಪ್ರಾಧಿಕಾರದಿಂದ ಕೊಟ್ಟಿದ್ವಿ ನಾವು. ಅದು ಬಂದ ಟೋಟಲ್ ಆಲ್ ಪುಟ್ಟ ಇದ್ದರೆ 25 ಕೋಟಿ ಆಗಿದೆ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕಂಪ್ಲೀಟ್ ಅದು. ಈಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅವರು ಬರ್ತಾಯಿದ್ದಾರೆ.
ಸರ್ವೆ.